ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಕುಜ ಕನ್ಯಾ ರಾಶಿಯನ್ನು ಬಿಟ್ಟು ತುಲಾ ರಾಶಿ ಪ್ರವೇಶ ಆಗ್ತಾ ಇದೆ. 13ನೇ ತಾರೀಕು ಸೆಪ್ಟೆಂಬರ್ ಪ್ರವೇಶ ಆದರೆ 27ನೇ ತಾರೀಕು ಅಕ್ಟೋಬರ್ವರೆಗೂ ಕೂಡ ಕುಜ ತುಲಾ ರಾಶಿನಲ್ಲಿ ಫಲ ಕೊಡ್ತಾರೆ. ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ ನಾನು ಹೇಳೋದನ್ನು. ಕುಜ ದಶ, ಕುಜ ಭುಕ್ತಿ, ಕುಜ ಅಂತರ್ಭುಕ್ತಿ ಎಲ್ಲಾದರೂ ಕುಜ ಬಂದಿದ್ದರೆ ನಾನು ಹೇಳ್ತಕ್ಕಂಥ ಗೋಚಾರ ಫಲ 20% ನಿಮ್ಗೆ ಅಪ್ಲೈ ಆಗುತ್ತೆ. ಉಳಿದಿದ್ದು 80% ನಿಮ್ಮ ಜಾತಕ. ಎಲ್ಲೂ ಕುಜ ಬಂದಿಲ್ಲ, ನಾನು ಹೇಳುವಂಥದ್ದು ಪ್ರಿಡಕ್ಷನ್ನು ನಿಮಗೇನೂ ಅಪ್ಲೈ ಆಗಲ್ಲ. ಸುಮ್ಮನೆ ನಂದು ಒಂದು ರಾಶಿ, ನಂದು ಒಂದು ಯಾವುದು ಅಂತ ನೋಡ್ಕೊಂಡು ಕೂತ್ಕೋಬೇಡಿ. ಅದು ಲಗ್ನ ಗೊತ್ತಿರಬೇಕು, ಲಗ್ನ ಯಾವುದು ಅಲ್ಲಿಂದ ಕುಜ ನಡಿಬೇಕು ಜಾತಕದಲ್ಲಿ. ಗೊತ್ತಿಲ್ಲ ಅಂದರೆ ನಾವು ಹೆಂಗೆ ಕಂಡುಹಿಡಿಯೋದು ಹೇಳ್ಕೊಟ್ಟಿದ್ದೀವಿ, ಸಿಕ್ಕಾಬಟ್ಟೆ ವೀಡಿಯೋಸ್ ಇದೆ, ನೋಡ್ಕೊಳ್ಳಿ. ಹಾಗೆ ಕುಜ ಆಕ್ಸಿಡೆಂಟ್ಗೆ ಕಾರಕ ಪ್ಲಾನೆಟ್ ಅಂತ ಕರೀತಾರೆ. ಸೊ ಆಕ್ಸಿಡೆಂಟ್ ಮನೆಗಳು ಯಾವ್ದ್ಯಾವುದು? ಲಗ್ನದಿಂದ 4ನೇ ಮನೆ ಜಾತಕದಲ್ಲಿ, 8ನೇ ಮನೆ, 12ನೇ ಮನೆ. ಇದು ಆ ದಶಾಭುಕ್ತಿಗಳಲ್ಲಿ ಬಂದಾಗ ಆ ವ್ಯಕ್ತಿಗೆ ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಇರುತ್ತೆ ಅಂತ ಹೇಳುತ್ತೆ. ಆಕ್ಸಿಡೆಂಟ್ ಅಂದರೆ ಒಂದು ಕಾರೇ ಹೋಗಿ ಗುದ್ದಬೇಕು, ಬೈಕೇ ಹೋಗಿ ಗುದ್ದಬೇಕು ಅಂತ ಏನಿಲ್ಲ. ಮನೇಲೇ ಬಿದ್ದು ಕೈನೂ ಮುರ್ಕೋಬೋದು, ಕಾಲೂ ಮುರ್ಕೋಬೋದು, ತಲೆಗೆ ಪೆಟ್ಟು ಮಾಡ್ಕೋಬೋದು. ಎನಿ ಒನ್ ಸಣ್ಣ ರಕ್ತ ಬಂದರೂ ಕೂಡ ಆಕ್ಸಿಡೆಂಟೇ. ಸೊ ಅದು ದೊಡ್ಡ ಮಟ್ಟದಲ್ಲ, ಚಿಕ್ಕ ಮಟ್ಟದಲ್ಲ, ಮೀಡಿಯಮ್ ಮಟ್ಟದಲ್ಲ, ಇವರ ಕರ್ಮಫಲ, ಅದು ಭಗವಂತನ ಇಚ್ಛೆ. ಈ ಭಗವಂತನ ಇಚ್ಛೆನ ಯಾರೂ ಕಂಡುಹಿಡಿಯೋಕ್ಕಾಗಲ್ಲ. ಇಂಡಿಕೇಷನ್ ಮಾಡ್ಬೋದು, ಕೆಟ್ಟದರ ಒಂದು ಸೂಚನೆ ಇದೆ. ಆ ದಶಾಭುಕ್ತಿಗಳಲ್ಲಿ ಸೀಕ್ರೆಟ್ ಕೊಟ್ಟಿರ್ತಾನೆ ದೇವರು. ಇಂದಿನ ಜನ್ಮದ ಕರ್ಮಫಲವನ್ನು ತಿಳಿಸ್ತಕ್ಕಂಥದ್ದೇ ಈ ಜ್ಯೋತಿಷ್ಯ ಶಾಸ್ತ್ರ. ಹಣೆ ಬರ ಬದಲಾಗಲ್ಲ, ಮೈಂಡಲ್ಲಿ ಇಟ್ಕೊಳ್ಳಿ. ಪರಿಹಾರನೂ ಆಗಲ್ಲ. ಹಣೆ ಬರ ನಂದು ಹೆಂಗಿದೆ, ಮತ್ತು ಏನಕ್ಕೆ ನೋಡ್ಕೋಬೇಕು? ಹಣೆ ಬರ ಇದ್ದಂಗೆ ನಡಿಬೇಕಾದ್ರೆ ಪ್ಲ್ಯಾನ್ ಮಾಡೋಕ್ಕೆ, ಜೀವನದಲ್ಲಿ ಕೆಲವೊಂದು ಕಳ್ಕೊಳ್ತಕ್ಕಂಥದ್ದನ್ನು ಬಚಾವಾಗೋದಕ್ಕೆ, ಕೆಟ್ಟ ಸಮಯದಲ್ಲಿ ಕೆಲವು ಮಂತ್ರಗಳು ಹೇಳ್ಕೊಂಡು ದಾನ ಮಾಡಿಕೊಂಡು ಸ್ವಲ್ಪ ಇಂಟೆನ್ಸಿಟಿನ ಕಡಿಮೆ ಮಾಡ್ಕೊಳ್ಳೋಕ್ಕೆ ನಮಗೆ ಜ್ಯೋತಿಷ್ಯ ಬೇಕೇ ಹೊರತು ಹಣೆ ಬರ ಬದಲು ಮಾಡೋಕ್ಕೆ ಜ್ಯೋತಿಷ್ಯ ಇಲ್ಲ. ಹಣೆ ಬರನ ಓದೋದಕ್ಕೆ ಜ್ಯೋತಿಷ್ಯ. ನಮ್ಗೆ ಆಸೆಗಳಿದೆ ಇವತ್ತು, ನಾನು ಮನೆ ತಗೋತೀನ, ಕಾರ್ ತಗೋತೀನ, ಒಳ್ಳೆ ಮದುವೆ ಆಗ್ತೀನ, ಒಳ್ಳೆ ಪಾರ್ಟ್ನರ್ ಸಿಗ್ತಾಳ, ಸೊ ನನ್ನ ಹೆಲ್ತ್ ಹೆಂಗಿರುತ್ತೆ, ಈ ಕ್ಯೂರಿಯಾಸಿಟಿ ಎಲ್ಲರಲ್ಲೂ ಇದ್ದಿದ್ದೆ. ಅದು ನೋಡ್ಕೋಬೇಕು ಅಂದರೆ ಜ್ಯೋತಿಷ್ಯ ಶಾಸ್ತ್ರ ಹೆಲ್ಪ್ ಆಗುತ್ತೆ. ಇನ್ನೊಂದು, ಜ್ಯೋತಿಷ್ಯ ಶಾಸ್ತ್ರ ತಿಳ್ಕೊಂಬಿಟ್ರೆ ಭಯ ಆಗ್ಬಿಡುತ್ತೆ, ಇದು ಭ್ರಮೆ ಭ್ರಮೆ. ಸೊ ಆ ಥರ ಯಾವುದೂ ಕಾನ್ಸೆಪ್ಟೇ ಇಲ್ಲ. ಮದುವೆ ಆದಮೇಲೆ ಎಲ್ಲರೂ ಕೇಳೋಕ್ಕೆ ಹೋಗೇ ಹೋಗ್ತೀರ, ನಂಬಲ್ಲ ಅನ್ನೋರು ಕೂಡ ಮದುವೆ ವಿಚಾರದಲ್ಲಿ ಕೇಳೋಕ್ಕೆ ಹೋಗ್ತಾರೆ. ಟೈಮ್ ಬಂದಾಗ ಅದೇ ಕಲಿಸುತ್ತೆ ಏನೇನು ನೋಡಬೇಕು ಅಂತ. ಜ್ಯೋತಿಷ್ಯ ನಂಬಲ್ಲ ತಿಳ್ಕೊಂಡಿದ್ರೆ, ತಿಳ್ಕೊಳ್ದೇ ಇದ್ದರೆ ವ್ಯತ್ಯಾಸ ಇದೆ ಅಲ್ವಾ? ತಿಳ್ಕೊಂಡಾಗ ನಂಬೋ ರೀತಿ ಬೇರೆ, ತಿಳ್ಕೊಳ್ದೇ ಇದ್ದಾಗ ನಂಬೋ ರೀತಿ ಬೇರೆ, ಡಿಫ್ರೆನ್ಸ್ ಇದೆ. ಓಕೆ, ಈಗ ಫಲಗಳಿಗೆ ಬಂದ್ಬಿಡೋಣ.
12 ಲಗ್ನಗಳಿಗೂ ಕೂಡ ನೋಡ್ಕೊಂಡು ಹೋಗ್ಬೋಣ ಈ ಒಂದು ಕಾಲು ತಿಂಗಳು ಹೆಂಗಿರುತ್ತೆ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ. ಮೇಷ ಲಗ್ನದವ್ರಿಗೆ ಎಜುಕೇಷನ್ ರಿಲೇಟೆಡು ಮೀಡಿಯಮ್ ಆಗಿದೆ, ಸ್ವಲ್ಪ ಹೊರಗಡೆ ಸುತ್ತಾಟ ಜಾಸ್ತಿ ಆಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್. ಬಿಸ್ನೆಸ್ ಮಾಡೋರಿಗೆ ತುಂಬ ಕ್ಲೈಂಟ್ಸ್ ಎಲ್ಲ ಜಾಸ್ತಿ ಆಗ್ತಾರೆ, ದುಡ್ಡು ಕೂಡ ಜಾಸ್ತಿ ಆಗುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥದ್ದು, ಸಮಸ್ಯೆ ಇದ್ದರೆ ಗಲಾಟೆ ಇದ್ದರೆ ಕಡಿಮೆ ಆಗುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ಪತಕ್ಕಂಥದ್ದು, ಮೆಡಿಸಿನ್ನು ಇಂಜಿನಿಯರಿಂಗ್ ಮಾಡೋರಿಗೆ ಸ್ವಲ್ಪ ಗುಡ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿದೆ. ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ, ಸ್ವಲ್ಪ ಪ್ರೆಷರ್ ಇದ್ದರೂ ಕೂಡ ಮೇಂಟೈನ್ ಆಗುತ್ತೆ ಈ ತಿಂಗಳು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ದುಡ್ಡು ಬರುತ್ತೆ, ತುಂಬ ದುಡ್ಡು ಬರುತ್ತೆ, ಮತ್ತು ಅಷ್ಟೇ ಖರ್ಚು ಅಷ್ಟೇ ಇನ್ವೆಸ್ಟ್ಮೆಂಟು. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ, ಕೋರ್ಟ್ ಕೇಸ್ಗೆ ಹೋಗೋ ಸಾಧ್ಯತೆ, ಸಪ್ರೇಷನ್ ತೋರಿಸ್ತಾ ಇದೆ, ಹುಷಾರಾಗಿರಿ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಕರೆಕ್ಟಾಗಿ ಸಂಬಂಧಗಳು ಬರಲ್ಲ, ಸೆಟ್ಟಾಗಿದ್ದು ಕೂಡ ಕಿತ್ತೋಗೋ ಚಾನ್ಸಸ್. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ವೃಷಭ ಲಗ್ನ, ಸ್ವಲ್ಪ ಸಣ್ಣ ಪುಟ್ಟ ರೋಗ ಬಾಧೆಗಳು ತೋರಿಸ್ತಾ ಇದೆ, ಸ್ವಲ್ಪ ತಲೆನೋವು, ಗ್ಯಾಸ್ಟ್ರಿಕ್ಕು, ಹೀಟು ಹೆಚ್ಚಾಗ್ಬೋದು. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಆಗಿರ್ತಕ್ಕಂಥದ್ದು, ಇಂಟೆಲಿಜೆನ್ಸ್ ಇರುತ್ತೆ, ಪಡ್ಕೋತಿರೋ ಜ್ಞಾನಾರ್ಜನೆಯೂ ಕೂಡ ಜಾಸ್ತಿ ಆಗುತ್ತೆ ತಿಂಗಳು. ಎಫರ್ಟ್ ಹಾಕಿದರೆ ಸಕ್ಸಸ್ಸು, ಅಂದರೆ ಸೋಂಬೇರಿತನ ಬಿಟ್ಟರೆ ಸಕ್ಸಸ್ಸು, ಸೋಂಬೇರಿತನ ಇದ್ದರೆ ನ್ಯೂಟ್ರಲ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ, ಸಣ್ಣ ಪುಟ್ಟ ಕಿರಿಕಿರಿ, ಡೇಂಜರಸ್ ಆಗಲ್ಲ, ಸಣ್ಣ ಪುಟ್ಟ ಕಿರಿಕಿರಿ ಇದ್ದೇ ಇರುತ್ತೆ. ಎಂಡಿಂಗ್ ರಿಸಲ್ಟ್ is good. ಸತಾಯಿಸಿ ಸತಾಯಿಸಿ ಒಳ್ಳೆಯದಾಯಿತು ಅಂತಾರಲ್ಲ ಆ ರೀತಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ರೊಟೇಷನ್ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ದುಡ್ಡು ಬರ್ತಕ್ಕಂಥದ್ದು. ಬಟ್ ಕಷ್ಟ ಕಷ್ಟ ಕಷ್ಟದಿಂದ ಮೈಂಡ್ ಇರಿಟೇಷನಿಂದ ದುಡ್ಡು ಬರ್ತಕ್ಕಂಥದ್ದು, ಸಮಾಧಾನ ಇಲ್ಲದೆ ನೆಮ್ಮದಿ ಇಲ್ಲದೆ ಬಂತು ಅಂತಾರಲ್ಲ ಆ ರೀತಿ ಬರುತ್ತೆ. ಮದುವೆ ಜೀವನದಲ್ಲಿ ಅತಿಯಾದ ಪೊಸೆಸಿವ್ನೆಸ್ಸು, ಸ್ವಲ್ಪ ಕಿರಿಕು, ಆಮೇಲೆ ಮತ್ತೆ ಪ್ರೀತಿ ತೋರಿಸಿದರೆ ಲವ್. ಸೊ ಈ ಥರ ಡ್ಯುಯಲ್ ಕಾಂಬಿನೇಷನ್ಸು ಆ ಕಡೆ ಈ ಕಡೆ ಆಡ್ತಾ ಇರುತ್ತೆ. ಮದುವೆಗೆ ಹುಡುಕ್ತಾ ಇರೋರಿಗೆ ತುಂಬ ಸೆಲೆಕ್ಟಿವ್ ಆಗ್ತೀರಾ, ಆಯ್ಕೆ ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಆಫರ್ಸ್ ಬಂದರೂ ಕೂಡ ಆಯ್ಕೆ ನಿಮ್ಮ ಕೈಲಿ ಮಾಡೋಕ್ಕೆ ಆಗಲ್ಲ. ಅವ್ರ ಹೆಸರಂದರೆ ನೀವನ್ನಲ್ಲ, ನೀವಂದ್ರೆ ಅವರನ್ನಲ್ಲ, ಕೆಲವು ಟೈಮ್ ಏನೂ ಅನ್ನೋಕ್ಕೆ ಆಗಲ್ಲ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಮಿಥುನ ಲಗ್ನ, ಎಕ್ಸಲೆಂಟ್ ಆರೋಗ್ಯ, ಒಳ್ಳೆ ಮೆಡಿಸಿನ್ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಯಾರಾದರೂ ಒಂದು ಬೈಕ್ ತೊಗೋಬೇಕು, ಕಾರ್ ತೊಗೋಬೇಕು, ಮನೆ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಅಂತರ್ಭುಕ್ತಿನಲ್ಲಿ ಏನಾದರೂ ಕುಜ ಇದ್ದರೆ ಈಸಿಯಾಗಿ ಆಗ್ತಕ್ಕಂಥದ್ದು. ಎಜುಕೇಷನ್ ತುಂಬ ಅದ್ಭುತವಾಗಿ ಮಾಡ್ತಾರೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಮೀಡಿಯಮ್ ಸಕ್ಸಸ್, ಅಂದರೆ ಆಲಸ್ಯ ಸ್ವಲ್ಪ ಮಟ್ಟಿಗೆ ಇರ್ತಕ್ಕಂಥದ್ದು, ಬಟ್ ಗುಡ್ ಸಕ್ಸಸ್.
ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ, ರಿಯಲ್ ಎಸ್ಟೇಟು ಕನ್ಸಲ್ಟೆಂಟು ಟೀಚಿಂಗ್ ಮಾಡೋರಿಗೆ ಸ್ವಲ್ಪ ಹೆಚ್ಚು ದುಡ್ಡು, ಉಳಿದವ್ರಿಗೆಲ್ಲ ಸಾಮಾನ್ಯ ದುಡ್ಡು. ಮದುವೆ ಜೀವನದ ಪ್ರೀತಿನೇ ಕಳ್ಕೊತೀರ ಈ ತಿಂಗಳು. ಹಸ್ಬ್ಯಾಂಡಿಂದ ಹೆಂಡ್ತಿಯಿಂದ ಅಷ್ಟೊಂದು ಕೇರಿಂಗ್ ಇರಲ್ಲ ಈ ತಿಂಗಳು, ಕಡಿಮೆ ಆಗ್ತಕ್ಕಂಥದ್ದು. ಅತ್ತೆಯಿಂದ ಸಮಸ್ಯೆ, ತಾಯಿಯಿಂದ ಸಮಸ್ಯೆಗಳು ಸ್ವಲ್ಪ ಹೆಚ್ಚಾಗಿ ಬರುತ್ತೆ ಮದುವೆ ಲೈಫಲ್ಲಿ. ವಧುವರರನ್ನ ಹುಡುಕ್ತಾ ಇದ್ದರೆ ಕರೆಕ್ಟಾಗಿ ಸೆಟ್ ಆಗಲ್ಲ, ಇಷ್ಟನೇ ಆಗಲ್ಲ, ಸಂಬಂಧಗಳು ಹೆಂಗೆಂಗೋ ಬರುತ್ತೆ. ತಾಯಿ ಫೋರ್ಸ್ಗೆ, ಅವ್ರ ಫೋರ್ಸ್ಗೆ, ಇವ್ರ ಫೋರ್ಸ್ಗೆ ಒಪ್ಕೊಂಡ್ರೆ ಒಪ್ಕೊಂಡಂಗೆ, ಬಟ್ ಅದು ಇಷ್ಟ ಆಗದೇ ಒಪ್ಕೋಬೇಕು, ಈಸಿ ಇಲ್ಲ, ಒಟ್ಟು ಚೆನ್ನಾಗಿಲ್ಲ. ಆರೋಗ್ಯನೂ ಚೆನ್ನಾಗಿಲ್ಲ. ಕರ್ಕಾಟಕ ಲಗ್ನ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ, ಹೆವಿ ಕೋಪ ಜಾಸ್ತಿ ಆಗುತ್ತೆ ಸ್ವಲ್ಪ ಮಟ್ಟಿಗೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಪ್ರಾಪರ್ಟಿ ಮಾರೋರಿಗೆ ಪ್ರಾಪರ್ಟಿ ಮಾರ್ತಕ್ಕಂಥ ಟೈಮು ಲಾಭಾಂಶ ಮೀಡಿಯಮ್ ಆಗಿದೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಕಾನ್ಸಂಟ್ರೇಷನ್ ತಪ್ತೀರ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಟೆನ್ಷನ್ ಹೆಚ್ಚಾಗುತ್ತೆ, ಕಮ್ಯುನಿಕೇಷನ್ ಹೆಚ್ಚಾಗುತ್ತೆ, ಸಾಧಾರಣವಾಗಿರ್ತಕ್ಕಂಥದ್ದು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಎಫರ್ಟ್ ಹಾಕಬೇಕು, ಬಟ್ ಮೀಡಿಯಮ್ ಮನಿ ಬರುತ್ತೆ. But effort effort effort, laziness ಆಯಿತಾ ದುಡ್ಡೇ ಇಲ್ಲ ಹಾಗೆ. ಮದುವೆ ಜೀವನ ಮೀಡಿಯಮ್ ಆಗಿದೆ, ಜಗಳಕ್ಕೆ ತೊಗೊಂಡೋಗ್ಬಾರ್ದು. ಪ್ರೀತಿಯಿಂದ ಕನ್ವರ್ಟ್ ಮಾಡಿಕೊಂಡ್ರೆ ಪ್ರೀತಿಯಿಂದ ಇರುತ್ತೆ. ಅಂದರೆ ಅತಿ ಹೆಚ್ಚು ಮಾತಾಡೋದು ಅಂತಾರಲ್ಲ, ಈಗ ಹಸ್ಬ್ಯಾಂಡು ಒಂದು ಕಂಪ್ನಿಗೆ ಹೋದರು ಸಂದು ಕಾಲ್ ಮಾಡೋದು, ಮಾಡೋಕ್ಕೋಗ್ಬಾರ್ದು, ಕಿರಿಕಾಗತ್ತೆ. ಸುಮ್ಮನಿದ್ರೆ ಸರಿ ಹೋಗ್ಬಿಡುತ್ತೆ. ಆ ಥರ ಒಂದು ಕಾಂಬಿನೇಷನ್ಸು. ಹಾಗೆ ಹೊಸ ವಧುವರರಿಗೆ ಹುಡುಕ್ತಾರಿಗೆ ಎಂಗೇಜ್ಮೆಂಟ್ ಮಾತುಕತೆ ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವರಿಗೆ ದುಡ್ಡು ಕಾಸಿನ ಸಮಯ. ಏನೋ ಇಷ್ಟು ದಿನ ಕಾಯ್ತಾ ಇದ್ದೆ, ಒಂದು ದುಡ್ಡು ಬರಬೇಕಿತ್ತು ನನ್ನ ಜಾಬಲ್ಲೋ ಅದರಲ್ಲೋ ಇದರಲ್ಲೋ, ಟಕ್ ಅಂತ ಬಂತು. ಆ ರೀತಿ ದುಡ್ಡುಗಳು ಬರ್ತಕ್ಕಂಥ ಒಂದು ಟೈಮು. ಎಜುಕೇಷನ್ ಬೇಸಿಕ್ಕಾಗಿದೆ, ಮೀಡಿಯಮ್. ಜಾಬ್ ಮಾಡ್ತಕ್ಕಂಥವ್ರಿಗೂ ಕೂಡ ಮೀಡಿಯಮ್ ಗುಡ್ಡು, ಮೀಡಿಯಮಲ್ಲೇ ಗುಡ್ಡು, ಚೆನ್ನಾಗಿರುತ್ತೆ, ಬಟ್ ಮೀಡಿಯಮ್ ಗುಡ್ಡು. ಬಿಸ್ನೆಸ್ ಮಾಡ್ತಕ್ಕಂಥವ್ರು ಒಳ್ಳೆ ಹಣ, ಟೈಮ್ ಟೈಮಿಗೆ ಹಣ, ಗೊತ್ತಿಲ್ಲದೆ ಇರತಕ್ಕಂಥ ಮನಿ ಬರ್ತಕ್ಕಂಥದ್ದು, ಸ್ವಲ್ಪ ಎಫರ್ಟ್ ಹಾಕಿದರೂ ಹಣ ಬರ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ ಎಫರ್ಟ್ ಹಾಕೋರಿಗೆ. ಮದುವೆ ಜೀವನ ಎಕ್ಸಲೆಂಟಾಗಿದೆ, ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥ ಟೈಮ್. ಆರೋಗ್ಯ ನ್ಯೂಟ್ರಲ್ ಆಗಿದೆ. ಸೊ ಹಾಗೆ ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವರಿಗೆ ಸ್ವಲ್ಪ ಲಗ್ನದಲ್ಲೇ ಕುಜ ಕೋಪ ಜಾಸ್ತಿ ಮಾಡುತ್ತೆ, ವಿಪರೀತ ಕೋಪ. ಕಂಟ್ರೋಲಲ್ಲಿ ಸರಿ ಹೋಗ್ಬಿಡುತ್ತೆ, ಕಂಟ್ರೋಲ್ ಇದ್ದರೆ ಸರಿ ಹೋಗ್ಬಿಡುತ್ತೆ. ಕೋಪ ಜಾಸ್ತಿ ಆಯಿತೋ ಫ್ಯಾಮಿಲಿ ಮೇಲೆಲ್ಲ ಎಗರಾಡೋದು. ಹಾಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಮೀಡಿಯಮ್ ಆಗಿದೆ, ಸೆಲ್ಫ್ ಎಫರ್ಟ್ ಹಾಕಿದರೆ ಜಯ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಅದು ಕೂಡ ಸೆಲ್ಫ್ ಎಫರ್ಟ್ ಹಾಕಿದರೆ ಗುಡ್ ಆಗುತ್ತೆ. ಬಿಸ್ನೆಸ್ಸಲ್ಲಿರೋರ್ಗೂ ಸೆಲ್ಫ್ ಎಫರ್ಟ್ ಹಾಕಬೇಕು, ದುಡ್ಡು ಬರತಕ್ಕಂಥದ್ದು, ಬಟ್ ಕಡಿಮೆ ಹಣ ಬರುತ್ತೆ. ಹೆಚ್ಚು ಸೆಲ್ಫ್ ಎಫರ್ಟ್ ಹಾಕಬೇಕು, ಅದರಲ್ಲೂ ಕಡಿಮೆ ಹಣನೇ, ಬಟ್ ಸೆಲ್ಫ್ ಎಫರ್ಟ್ ಹಾಕಿದಷ್ಟು ಒಳ್ಳೆಯದೇ. ಮದುವೆ ಜೀವನ ಸ್ವಲ್ಪ ಗಲಾಟೆ ತೋರಿಸ್ತಾ ಇದೆ. ಹೊಸ ವಧುವರನ್ನ ಹುಡುಕ್ತಾ ಇರೋ ಸಿಕ್ಕಾಬಟ್ಟೆ ಆಫರ್ಸು ಯಾವುದು ಸೆಟ್ ಆಗಲ್ಲ, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗುತ್ತೆ. ನೀವು ಎಸ್ ಅಂದ್ರೆ ಅವರನ್ನಲ್ಲ, ಅವರಂದರೆ ನೀವನ್ನಲ್ಲ. ನೆಕ್ಸ್ಟ್ ಹಾಗೆ ಆರೋಗ್ಯ ನ್ಯೂಟ್ರಲ್ ಆಗಿದೆ, ಸಮಸ್ಯೆನೂ ಇಲ್ಲ, ಒಳ್ಳೆಯದೂ ಇಲ್ಲ, ನ್ಯೂಟ್ರಲ್. ನೀವು ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರ ಹಂಗೆ ಹೋಗುತ್ತೆ ತಿಂಗಳು. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಖರ್ಚೋ ಖರ್ಚು, ಸಿಕ್ಕಾಪಟ್ಟೆ ಖರ್ಚು. ಅದು ರೋಗಕ್ಕೆ ಖರ್ಚಾಗ್ಬೋದು, ಜಾಬ್ಗೋಸ್ಕರ ಖರ್ಚಾಗ್ಬೋದು, ಟ್ರಾವೆಲ್ಗೋಸ್ಕರ ಖರ್ಚಾಗ್ಬೋದು, ಒಟ್ಟು ಖರ್ಚು. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ತುಂಬ ಫೇಲ್ಯೂರ್ 20% ನೆಗೆಟಿವ್ ಬಂದಿರತಕ್ಕಂಥದ್ದು, ಓದಿದ್ದೆಲ್ಲ ಮರ್ತೋಗುತ್ತೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಕಿರಿಕಿರಿ ಅಥವಾ ಜಾಬಿಂದಲೇ ತೆಗೆದು ಬಿಡ್ಬೋದು, ಸ್ವಲ್ಪ ಸಮಸ್ಯೆ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ಲಾಸೋ ಲಾಸು, ಸಿಕ್ಕಾಪಟ್ಟೆ ಲಾಸು, 20% ಲಾಸು. ಉಳಿದಿದ್ದು ನಿಮ್ಮ ಜಾತಕ 80% ಅಲ್ಲಿ ಹೆಂಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗೆ ಮದುವೆ ಜೀವನ ಸಪ್ರೇಷನ್ಗೆ ಹೋಗ್ತಕ್ಕಂಥದ್ದು, ಗಲಾಟೆಗೆ ಹೋಗ್ತಕ್ಕಂಥದ್ದು ನೆಗೆಟಿವ್ ತೋರಿಸ್ತಾ ಇದೆ. ಹೊಸ ಸಂಬಂಧಗಳನ್ನ ಹುಡುಕ್ತಾ ಇದ್ರೆ ಕರೆಕ್ಟಾಗಿ ಸೆಟ್ಟೇ ಆಗಲ್ಲ, ಎಲ್ಲ ಕ್ಯಾನ್ಸಲ್ ಕ್ಯಾನ್ಸಲ್ ಕ್ಯಾನ್ಸಲ್. ಆರೋಗ್ಯ ಕೆಡ್ತಕ್ಕಂಥದ್ದು, ಆಕ್ಸಿಡೆಂಟ್, ಸಣ್ಣ ಪುಟ್ಟ ಯೋಗ, ಸಣ್ಣ ಪುಟ್ಟ ತಲೆಗೆ ಪೆಟ್ಟು ಮಾಡಿಕೊಂಡೆ, ಕಾಲಿಗೆ ಪೆಟ್ಟು ಮಾಡಿಕೊಂಡೆ, ಸೊ ಈ ರೀತಿ ಸಮಸ್ಯೆಗಳು ತೋರಿಸ್ತಾ ಇದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವರಿಗೆ ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥದ್ದು, ಲಾಭಾಂಶ. ಜಾಬಲ್ಲಿರ್ತಕ್ಕಂಥವ್ರಿಗೂ ಲಾಭಾಂಶನೇ ತೋರಿಸ್ತಾ ಇದೆ. ಸಣ್ಣ ಪುಟ್ಟ ಪ್ರೆಷರು, ಸಣ್ಣ ಪುಟ್ಟ ಅಷ್ಟೇ, but good time, very good time. Business ಮಾಡೋರಿಗೆ ಒಳ್ಳೆ ದುಡ್ಡು ಬರುತ್ತೆ, ಬಟ್ ಕೆಲವು ಟೈಮ್ ಸ್ಟಕ್ ಆಗುತ್ತೆ, ಕೆಲವು ಟೈಮ್ ತುಂಬಾ ದುಡ್ಡು ಬರುತ್ತೆ ಅಂತಾರಲ್ಲ, ಇಂಟೆಲಿಜೆನ್ಸ್ ದುಡ್ಡು, ಬುದ್ಧಿ ಓಡಿಸಿದ್ರೆ ದುಡ್ಡು ದುಡ್ಡು, ಬುದ್ಧಿ ಓಡಿಸಿದ್ರೆ ಸ್ವಲ್ಪ ಕಡಿಮೆ ದುಡ್ಡು, ಸಿಂಪಲಾಗಿ ಹೇಳ್ತೀನಿ. ಮದುವೆ ಜೀವನದಲ್ಲಿ ಪ್ರೀತಿ ಹೆಚ್ಚಾಗುತ್ತೆ, ಸಕ್ಸಸ್ ಆಗುತ್ತೆ, ಟ್ರಾವೆಲ್ ಹೋಗಬೇಕು, ಎಂಜಾಯ್ ಮಾಡಬೇಕು, ಎಕ್ಸಲೆಂಟ್. ಮದುವೆಗೆ ಹುಡುಕ್ತಾ ಇರೋರಿಗೆ ಮೀಡಿಯಮ್ ಆಗಿದೆ, ಡಿಸಿಷನ್ ಕರೆಕ್ಟಾಗಿ ತೊಗೋಬೇಕು, but medium good. Love marriage ಆಗೋರಿಗೆ ಅದು ಮೀಡಿಯಮ್ಮೇ, ಬಟ್ ಲವ್ ಆಗೋರ್ಗೂ ಒಳ್ಳೆ ಟೈಮ್. ಆರೋಗ್ಯ ಎಕ್ಸಲೆಂಟ್ ಧನುರ್ಲಗ್ನ, ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಕ್ಬಿಡುತ್ತೆ, ಟಕ್ಕಂತ ಕಾಯಿಲೆ ವಾಸಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್, ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಫರ್ ಇದ್ದರೆ ಪ್ರಮೋಷನ್ ಸಾಧ್ಯತೆ, ಟ್ರಾನ್ಸ್ಫರ್ ಸಾಧ್ಯತೆ, ಇನ್ಕ್ರಿಮೆಂಟ್ ಸಾಧ್ಯತೆ, ವೆರಿ ವೆರಿ ಎಕ್ಸಲೆಂಟ್. ಬಿಸ್ನೆಸ್ ಮಾಡೋರಿಗೆ ದುಡ್ಡು ದುಡ್ಡು, ನೇಮ್ ಆ್ಯಂಡ್ ಫೇಮ್ ವಿತ್ ದುಡ್ಡು. ಮದುವೆ ಜೀವನದಲ್ಲಿ ಹೀಗೋ ಹೆವಿ ಹೀಗೋ ಎಲ್ಲ ನನ್ನಿಂದನೇ, ನಾನು ಮನೆ ತಾಂಡೆ, ಹತ್ತಾಂಡೆ, ಹಿತ್ತಾಂಡೆ, ಹೆವಿ ಹೀಗೋ. ಹಾಗೆ ಮನೆ ತೊಗೊಳ್ಳೋರು ತೊಗೋಬೋದು, ಸ್ವಲ್ಪ ಇಂಥದ್ದೇ ಬೇಕು ಅಂಥದ್ದೇ ಬೇಕು ಅಂತ ಸೆಲೆಕ್ಟಿವ್ ಆಗಿ ಸ್ವಲ್ಪ ಡಿಲೇ ಆಗಿ ತೊಗೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ ಮಕರ ಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಸೊ ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ, ಹೈಯರ್ ಎಜುಕೇಷನ್ ಮಾಡೋರ್ಗೆ ಎಕ್ಸಲೆಂಟ್. ಜಾಬ್ ಮಾಡ್ತಕ್ಕಂಥವ್ರಿಗೆ ಚೇಂಜ್ ಆಫ್ ಜಾಬ್ ಮೈಂಡ್ ಹೆಚ್ಚು ಮೈಂಡ್ ಸೆಟ್ ಬರುತ್ತೆ, ಚೇಂಜ್ ಮಾಡಲಾ ಚೇಂಜ್ ಮಾಡಲಾ ಅಂತ. ಟ್ರಾವೆಲ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ ಬೇರೆ ಕಡೆ, ಸ್ವಲ್ಪ ಜಾಬ್ ಚೇಂಜ್ ಆಗೋ ಸಾಧ್ಯತೆ ಹೆಚ್ಚಿದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಮಟ್ಟದ ಹಣ ಬರುತ್ತೆ, ದೈವಾಂಶದ ಹಣ ಅಂತ ಕರಿತೀವಿ, ಏಕೆಂದರೆ ದೇವರು ಎಷ್ಟೆಷ್ಟು ಅಷ್ಟು ಕೊಡ್ತಾನೆ, 9ನೇ ಮನೆ. ಹಾಗೆ ಮದುವೆ ಜೀವನದಲ್ಲಿ ಖುಷಿಯಾದ ವಾತಾವರಣ, ಸಮಸ್ಯೆ ಇದ್ರೂ ಕಡಿಮೆ ಆಗುತ್ತೆ, ಮಾತುಕತೆ ಕ್ಲೀನ್ ಆಗುತ್ತೆ, ಸಣ್ಣ ಪುಟ್ಟ ಈಗ ಬಂದರೂ ಸಾಲ್ವ್ ಔಟ್ ಆಗುತ್ತೆ. ಮದುವೆ ಹುಡುಕ್ತಾ ಇರೋರಿಗೆ ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು, ಹಿರಿಯರ ಆಶೀರ್ವಾದ. ಹಿರಿಯರು ಪದೇ ಪದೇ ಹೋಗಿ ಹುಡುಗಿ ನೋಡೋಣ ಹುಡುಗನ ನೋಡೋಣ, ಬರೀ ಇದನ್ನೇ ಮಾಡ್ಕೊಂಡು ಕೂತ್ಕೊಳ್ಳೋ ಕೆಲಸಗಳು ತೋರಿಸ್ತಾ ಇದೆ ಕುಂಭ.
ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಎಕ್ಸಲೆಂಟ್ ಆರೋಗ್ಯ. ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಗುತ್ತೆ, ಆರಾಮಾಗಿರ್ತಕ್ಕಂಥ ಒಂದು ಟೈಮ್. ಲಾಸ್ಟ್ ಒನ್ ಮೀನಾ ಲಗ್ನ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಅಬ್ಸ್ಟೆಕಲ್ ತೋರಿಸ್ತಾ ಇದೆ. ಮೆಡಿಸಿನ್ ಇಂಜಿನಿಯರ್ ಮಾಡೋರಿಗೆ ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಜಾಬಲ್ಲಿರೋರಿಗೆ ಅವಮಾನ, ಅಪವಾದ, ಕಿರಿಕಿರಿ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಸ್ಟಕ್ ಹೆಚ್ಚಾಗುತ್ತೆ, ಇರಿಟೇಷನ್ ಹೆಚ್ಚಾಗುತ್ತೆ. ಆದರೂ ದುಡ್ಡು ಬರುತ್ತೆ, ಆದರೂ ಇರಿಟೇಷನ್ನೇ ಆಗ್ತಿರುತ್ತೆ. ಒಂಥರ 50-50, ತಕಡಿ ತಕಡಿ, ಆದರೂ ಸ್ಟ್ರಗ್ಲಿಂಗ್ ಟೈಮ್ ಅಂತ ಹೇಳ್ಬೋದು. ಸ್ವಲ್ಪ ಒಳ್ಳೆಯದಿದೆ. ಮದುವೆ ಜೀವನದಲ್ಲಿ ತಾತ್ಕಾಲಿಕ ಸಪ್ರೇಷನ್ಗಳು ಅಥವಾ ತಪ್ಪು ಭಾವನೆಯಿಂದ ತುಂಬ ಕಿರಿಕ್ಕೊಳಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಹುಡುಕ್ತಾ ಇರೋರಿಗೆ ಇನ್ನೇನು ಸೆಟ್ ಆಗಬೇಕು, ಇನ್ನೇನು ಸೆಟ್ಟಾಗೇ ಬಿಡ್ತು, ಎಂಡಿಂಗಲ್ಲಿ ಕ್ಯಾನ್ಸಲ್. ನಿಮ್ಮಲ್ಲಿ ಈ ಸಮಸ್ಯೆ ಇದೆ, ಆ ಸಮಸ್ಯೆ ಇದೆ, ಬ್ಯಾಕ್ಗ್ರೌಂಡ್ ಸಮಸ್ಯೆ ಇದೆ, ಏನೋ ಒಂದು ಅಪವಾದವನ್ನು ಹೇಳಿ ಕ್ಯಾನ್ಸಲ್ ಮಾಡ್ಕೊಳ್ತಕ್ಕಂಥದ್ದು ಮದುವೆನಲ್ಲಿ ತೋರಿಸ್ತಾ ಇದೆ. ಆರೋಗ್ಯನೂ ಚೆನ್ನಾಗಿಲ್ಲ, ಆಕ್ಸಿಡೆಂಟ್ ಕಾಂಬಿನೇಷನ್ ತೋರಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿರಿ, ಡೇಂಜರಸ್ ಅಂತ ಹೆದರ್ಕೊಳಕ್ಕೆ ಹೋಗಬೇಡಿ. ಹೇಳಿದ್ನಲ್ಲ, ದೈವ ಇಚ್ಛೆ ಮೇಲೆ ಡಿಪೆಂಡ್ ಅದು. ಸಣ್ಣದು ಆಕ್ಸಿಡೆಂಟು, ಕೈಗೆ ಏಟಾಯಿತು, ಅದೇ ಆಕ್ಸಿಡೆಂಟೇ. ಸುಮ್ಮನೆ ಹಿಂಗೆ ಗುದ್ಕೊಂಡೆ ಗೋಡೆಗೆ, ರಕ್ತ ಬಂತು ಅಥವಾ ಊದ್ಕೊಂಡ್ಬಿಟ್ಟಿದೆ, ಅದೇ ಆಕ್ಸಿಡೆಂಟೇ. ಸೊ ಈ ರೀತಿ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಮೀನಾ ಲಗ್ನ. ಸ್ವಲ್ಪ ಡಿಪ್ರೆಷನ್ ಹೆಚ್ಚಾಗ್ತಕ್ಕಂಥದ್ದು, ಇರಿಟೇಷನ್ ಹೆಚ್ಚಾಗ್ತಕ್ಕಂಥದ್ದು, ಕೋಪ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನ, ಸಮಾಧಾನ, ಸಮಾಧಾನ. ತೊಗರಿಬೇಳೆ ದಾನ ಮಾಡ್ಕೊಳ್ಳಿ, ಒಂದು ಕಾಲು ಕಾಲು ಕೆಜಿ, ಒಂದೆರಡು ವಾರ 3 ವಾರ ಮಾಡಿ ಸದ್ಯಕ್ಕೆ, ಕುಜ ಟ್ರಾನ್ಸಿಟ್ ಆಗೋವರೆಗೂ. ಓಕೆ, ಇಷ್ಟು ಕುಜನ ಒಂದು ತುಲಾರಾಶಿಯ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.